ಏನಂತೆ?
ಅಂಗಡಿಯಲ್ಲಿ ಇಪ್ಪತ್ತು, ನಮ್ಮಲ್ಲಿ ಮೂವತ್ತು, ನಂಗೆ ಹತ್ತು ರೂಪಾಯಿ ಲಾಭ.
ಹೌದಾ?
La la la, la la la, la la la, la la la.
ನಮಸ್ತೆ, welcome back to Sudha Manu Vlogs. ಇವತ್ತು ನಾವು ಹೋಗ್ತಾ ಇರೋದು ಕಾಪು ಬೀಚ್ ಫೆಸ್ಟಿಗೆ. ಇದು last Friday, Saturday and Sunday ಮೂರು ದಿವಸ ಆಯಿತು. ಸಖತ್ ಗ್ರ್ಯಾಂಡಾಗಿ ಮಾಡಿದರು. ಇದು ಬಿ ಜೆ ಪಿಯವ್ರು ನಡೆಸಿರುವಂಥದ್ದು. ಸೊ ತುಂಬ ಗ್ರ್ಯಾಂಡಾಗಿತ್ತು. ಸ್ಯಾಟರ್ಡೆ ನಮಗೆ ಒಂದು ಕೋಲಕ್ಕೆ ಹೋಗೋಕ್ಕಿತ್ತು, ಅದು ರಶ್ಮಿ ಮನೆದು, ರಶ್ಮಿ ಫ್ಯಾಮಿಲಿಯಲ್ಲಿ ಇತ್ತಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಹಾಗಾಗಿ ನಾವು ಸ್ಯಾಟರ್ಡೆ ಹೋಗಿಲ್ಲ, ಸಂಡೇ ಹೋಗಿದ್ವಿ. ಸೊ ನಾನು ಮತ್ತು ಆಯುಷ್ ಫಸ್ಟ್ ಹೊರಟ್ರಿ. ರಶ್ಮಿ ಇರಲಿಲ್ಲ. ರಶ್ಮಿ ಮಾ ಅಲ್ಲೇ ಹೇಳಿದ್ನಲ್ಲ ನನ್ನ ಕೋಲ ಇತ್ತು ಅಂತೇಳಿ ಅವರ ಫ್ಯಾಮಿಲಿಯಲ್ಲಿ, ಸೊ ಅಲ್ಲಿಗೆ ಹೋಗಿದ್ಲು ಅವಳು. ನಾನು, ಆಯುಷ್ ಮತ್ತು ಹಸ್ಬೆಂಡ್ ಮೂರು ಜನ ಹೊರಟಿದ್ದೀವಿ. ಸೊ ನಾವು ಬಂದ್ವಿ, ಎಂಟ್ರಿ ಆದ್ವಿ. ಬಟ್ ನಾವು ಆಚೆಯಿಂದ ಎಂಟ್ರಿ ಆಗಲಿಲ್ಲ, because ಅಲ್ಲಿ ತುಂಬ ರಶ್ ಇತ್ತು. ಹಾಗಾಗಿ ನಾವು ಈಚೆ ಸೈಡಿಂದ ಎಂಟ್ರಿ ತೊಗೊಂಡ್ವಿ, ಇಲ್ಲಿ ಜನ ಕಮ್ಮಿ ಇರುತ್ತೆ ಅಂತ. ಈಗ ಹೋಗ್ತಾ ಇದ್ದೀವಿ. ಬಟ್ ಆಯುಷ್ ಏನು ಮಾಡ್ತಾ ಇದ್ದಾನಂದರೆ, ಬೀಚ್ ಫೆಸ್ಟ್ಗೆ ಹೋಗೋಕ್ಕಿಂತ ಇಲ್ಲೇ ಹೋಗೋಣ, ನೀರಲ್ಲಿ ಆಟಾಡೋಣ ನೀರಲ್ಲಿ ಆಟಾಡೋಣ ಅಂತ ನಾನು ಕರಿತಾ ಇದ್ದಾನೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, because ಅವನಿಗೆ ನೀರಲ್ಲಿ ಆಟ ಆಡೋದಂದ್ರೆ ಸಖತ್ ಇಷ್ಟ. ಅದಕ್ಕೆ ಅಲ್ಲಿ ಆಟ ಆಡೋಣ ಅಂತ ಹೇಳ್ತಾ ಇದ್ದಾನೆ. ಆದರೂ ಬಾ ಬಾ ಅಂತ ಕರ್ಕೊಂಡು ಬಂದೆ ನಾನು. ಇಲ್ಲ, ಒಂದ್ಸತಿ ನೀರಲ್ಲಿ ಆಡಲೇಬೇಕು. ಸರಿ ಆಯ್ತು ಹೋಗೋಣ ಬಾ, ನೀರಲ್ಲಿ ಆಟಾಡಿ ಆಮೇಲೆ ಹೋಗೋಣ ಅಂತೆ ಅಂತ ಹೇಳಿ ಮತ್ತೆ ಸ್ವಲ್ಪ ನೀರಲ್ಲಿ ಆಟ ಆಡೋಕೆ ಕರ್ಕೊಂಡು ಹೋದೆ.
ಅಲ್ಲಿಗೆ ಹೋಗ್ಬೇಕೀಗ, ಅಲ್ಲಿಗೆ ಹೋಗ್ಬೇಕು.
ಹಾಗೆಯೇ ಒಂದಷ್ಟು ಫುಡ್ನ ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಎಲ್ಲನೂ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಓಕೆನಾ?
ಆಯುಷಿಗೆ ಬೀಚ್ ಫೆಸ್ಟಿಗಿಂತ ಬೀಚಲ್ಲಿ ನೀರಲ್ಲಿ ಆಟ ಆಡ್ಬೇಕಂತೆ. ಚಪ್ಪಲಿಡು, ಎತ್ಕೋ, ಪ್ಯಾಂಟ್ ಎತ್ಕೋ, ಎರಡು ಸೈಡು. ಹ್ಞೂ ಹೋಗು. ಫುಲ್ ಚಂಡೆ ಮಾಡಬೇಡ, ಸ್ವಲ್ಪ. ಬಲ ಆಯುಷ್, ಬಲ, ಯಾವ ಬಲ ಬಲ ಯಾವ ಬಲ ಆಂಡದ ಈ ಚೂರು ಬನ್ನಿ ಅದ ಅಡೆ ಪೋದರ್ಕವಲ್ಲ. ದೇಖೋ ನಾ ಗಾಯ್ಸ್, ತೋಜು. ಹಾ ಆಯ್ತು, ತೋಜು. ಅಲ್ಲಿ ಬೋಟ್ ಹೋಗ್ತಾ ಇದೆ. ಏ ಬಾ, ಸಾಕು ಬಾ, ಅಲ್ಲಿ ಹೋಗಿ ಬರೋಣ ಬಾ. ಅಲ್ಲಿಂದ ಇಲ್ಲಿ ತನಕ ಬಂದ್ವಿ ಫೈನಲಿ ನಡ್ಕೊಂಡು. ಇಲ್ಲೆಲ್ಲ ಮಕ್ಕಳಿಗೆ ಆಟಾಡಕ್ಕೆ ಗಾಡಿಗಳು.
ಆಟ ಆಡೋದು ಸಹ ಉಂಟು, ಗೇಮ್ಸ್ ಎಲ್ಲ. ಆಯುಷ್ ತುಲೆ ಸಿಹಿ ಹೋಳಿಗೆ, ಒಂದು ಹೋಳಿಗೆ ತಿನ್ನುವ.
ಇಲ್ಲ ಇಲ್ಲ ಉಂಟು.
ಗೊತ್ತಾ?
ಎಂಟ್ರಿ ಆಗ್ತಿರ್ಬೇಕಾದ್ರೆ ಬಿಸಿ ಬಿಸಿ ಹೋಳಿಗೆ ರೆಡಿ ಆಗ್ತಾಯಿತ್ತು. ಸೊ ಹೋಳಿಗೆ ಅಂದರೆ ನಂಗೆ ಸಖತ್ ಫೇವ್ರೇಟ್, ನಂಗೆ ತುಂಬ ಇಷ್ಟ. ಅದು ಅಲ್ಲದೆ ಇದು ಹಲಸಿನ ಹೋಳಿಗೆ. ಸೊ ಹಾಗಾಗಿ ನಾನು ಟೇಸ್ಟ್ ಮಾಡದೆ ಅಂತೂ ಮುಂದೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ಸೊ ಟೇಸ್ಟ್ ಮಾಡೋಣ ಅಂತ ನಿಂತೆ.
ಪತ್ತೊಂದ್ಲೆ ಹಿಂದೆ
ಬಿಸಿ ಬಿಸಿ ಆಗಿದ್ದರಿಂದ ಸಖತ್ ಚೆನ್ನಾಗಿತ್ತು. ಇದು ಉಡುಪಿಯವರೇ ಮಾಡ್ತಾಯಿದ್ರು, ಸಖತ್ ಎಮ್, ತುಂಬ ಚೆನ್ನಾಗಿತ್ತು.
ಬೆಚ್ಚ ಬೆಚ್ಚ ಉಂಟು.
ಅಯ್ಯೋ.
ಡ್ರಾಯಿಂಗ್ ಕಾಂಪಿಟೇಷನ್ ನಾವು ಏರ್ಪಡಿಸಿದ್ವಿ. ಇದರಲ್ಲಿ ಆರರಿಂದ ಏಳನೇ ತರಗತಿ ವಿದ್ಯಾರ್ಥಿಗಳು ನಡೆಸುವಂತಹ ಡ್ರಾಯಿಂಗ್ ನಲ್ಲಿ first prize Anvita R Shettigar, K M S English School, Kannarpady, Udupi.
guys, ತುಪ್ಪದ ಜೊತೆಗೆ ಐಶ್
ದಯವಿಟ್ಟು ವೇದಿಕೆಗೆ ಆಗಮಿಸಿಕೊಂಡು ಈ ಸಂದರ್ಭದಲ್ಲಿ ಆ ಒಂದು ಗೌರವವನ್ನು ಸ್ವೀಕರಿಸಿಕೊಳ್ಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಹೇಗುಂಟ ಐಶು? ಒಳ್ಳೇದುಂಟಾ?
Fifth standard second prize. ಅದೇ ರೀತಿ ಸೆಕೆಂಡ್ ಪ್ರೈಸ್. ಆದಷ್ಟು ಶೀಘ್ರಗತಿಯಲ್ಲಿ ವಿದ್ಯಾರ್ಥಿಗಳು ವೇದಿಕೆಗೆ ಆಗಮಿಸಿಕೊಳ್ಬೇಕು. ಸಮಾಧಾನಕರ ಬಹುಮಾನ Prajwal, second P U C, Government P U College, Padubidri. ಸಮಾಧಾನಕರ ಎಲ್ಲ ವಿದ್ಯಾರ್ಥಿಗಳಿಗೆ ಅದೇ ರೀತಿ ಪ್ರಶಸ್ತಿಯನ್ನ ಸ್ವೀಕರಿಸಿಕೊಂಡು ಎಲ್ಲ ಬಂಧುಗಳಿಗೆ. ಕೋಟಿ ಪುರುಷರ ವಾಲಿಬಾಲ್ ಪಂದ್ಯಾಕೂಟದ ಪ್ರಥಮ ಬಹುಮಾನ. ಅದೇ ರೀತಿ ಈ ಸಂದರ್ಭದಲ್ಲಿ ಥರ್ಡ್ ಪ್ರೈಸ್ ಕೋಟಿ ಚೆನ್ನಯ್ಯ ಕಾಪು ಬೀಚನ್ನು ಆಗಮಿಸಿಕೊಂಡಿದ್ದಾರೆ. ದಯವಿಟ್ಟು ವೇದಿಕೆಗೆ ಆಗಮಿಸಿಕೊಳ್ಬೇಕು. ಈ ಗೌರವ ಇರುವಂತಹ ಅಭ್ಯಾಸ್ ಪೂಜಾರಿ ಅವರ ಆ ಕಾರ್ಯವೈಖರಿಯನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳ.
ಒಂಜಿ ಏತ್
ಅದೇ ರೀತಿ ಸಂಧ್ಯಾ ರಮೇಶ್ ಅವರೇ ಬಂದಂತ ಎಲ್ಲ ನೋಡ್ಲಿಕ್ಕೆ ಬಂದಾಗ ನಾವ್ ಯಾರು ಕೂಡ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಒಂಜಿ
ಆ ರೀತಿ ನಿಮ್ಮೆಲ್ಲರ ಒಂದು ಪ್ರೀತಿಯನ್ನು ಗಳಿಸಿ ಅಭೂತಪೂರ್ವದಂತ ಇದು ಕಾಪು ಉತ್ಸವ ಅಲ್ಲ, ನಮ್ಮ ಕರ್ನಾಟಕದ ಕರಾವಳಿಯ ಒಂದು ಉತ್ಸವ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕ ಈ ಸಂದರ್ಭ ಸಂದರ್ಭ ಹತ್ರ ಇದ್ದಾಗ ಏನ್ ಬೇಕು ಇಲ್ಲಿಯ ಪ್ರವಾಸ ಕೇಂದ್ರಗಳನ್ನು ತೆಗೆದುಕೊಂಡು ಹೋದ್ರು. ಯಾರು ತಪ್ಪು ತಿಳ್ಕೊಂಬೇಡಿ, ಹಿಂದೂ.
ಆಯುಷು ಚೀಸ್ ಫ್ರೈಸ್ ತೊಗೊಂಡ. ಇಲ್ಲಿ ಚಾಕೋ ಸ್ಟ್ರಾಬೆರಿ ಇತ್ತು. ನಾನು ಯಾವಾಗಲೂ ಕೇಳ್ತಾ ಇದ್ದೆ, ಬಟ್ ನೋಡ್ತಾ ಇದ್ದೆ ಆ್ಯಂಡ್ ಯಾವತ್ತೂ ಟೇಸ್ಟ್ ಮಾಡಿಲ್ಲ. ನಂಗೆ ಟೇಸ್ಟ್ ಮಾಡಬೇಕಂತ ತುಂಬ ಆಸೆ ಇತ್ತು, ಬಟ್ ಇವತ್ತು ಟೇಸ್ಟ್ ಮಾಡಿದೆ. ಸೊ ಯಮ್ ಆಯಿತಾ, ತುಂಬಾ ಚೆನ್ನಾಗಿತ್ತು. ಸೊ ಆಯುಷ್ ಕೂಡ ಅಷ್ಟೇ ಇಷ್ಟಪಟ್ಟ. ಒಂಥರ ಸ್ಟ್ರಾಬೆರಿ ಹಣ್ಣು ಒಂಥರ ಇಲ್ಲಾದರೂ ಟೇಸ್ಟಿನೇ ಬಿಡಿ, ಅದ್ರ ಜೊತೆಗೆ ಚಾಕೋ ಹೇಗಿರುತ್ತೆ ಅಂತ ಅನ್ಕೊತಾ ಇದ್ದೆ, ಬಟ್ ಸಖತ್ತಾಗಿತ್ತು ಗೈಸ್. ನೀವು ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಒಳ್ಳೆಯ ತಲೆ ಮೇಲೆ ಇರಲಿ, ವಿಶೇಷವಾಗಿ ನಮ್ಮ ಪರಿಸರ ತಲೆ ಮೇಲೆ ಇರಲಿ ಅನ್ನುವಂಥ ಮಾತನ್ನ ಹೇಳ್ತಾ, ಹಾಗೆ ಈಗ ಒಂದು ಐದು ನಿಮಿಷ ನಮ್ಮ ಒಳ್ಳೆಯ ತಂಡ, ಕೇರಳ ತಂಡ ಇಲ್ಲಿ ಬಂದಿದೆ.
ಎಂಚಂಡೆ
ಅದೆಲ್ಲ.
ನಾವು ವೀಕ್ಷಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ವೇದಿಕೆ ಮೇಲೆ ನಮ್ಗೆ ಎಲ್ರಿಗೂ ಧನ್ಯವಾದ ಹೇಳ್ತಾ, ಐದೇ ನಿಮಿಷದಲ್ಲಿ ನೀವು ಸ್ವಲ್ಪ ಅವರಿಗೆ ಸಹಕಾರ ಕೊಡಬೇಕು ಅಂತ ಒಂದು ಐದೇ ನಿಮಿಷದಲ್ಲಿ ಈ
ಆಮೇಲೆ ಒಂದು ಕಿವಿ ಜ್ಯೂಸ್ ಕೂಡ ತೊಗೊಂಡೆ. ಸಖತ್ತಾಗಿತ್ತು ಗೈಸ್ ಕಿವಿ ಜ್ಯೂಸು, ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಇದೆ ನೋಡಿ. ಅದಾದಮೇಲೆ ಕನ್ಸರ್ಟ್ ನಡೀತಾ ಇತ್ತು. ಎಷ್ಟು ಚೆನ್ನಾಗಿ ನುಡಿಸ್ತಾ ಇದ್ರು ಗೊತ್ತಾ, ಜೊತೆಗೆ ಚಂಡೆ ಕೂಡ ಬಡಿತಾಯಿದ್ರು. ಕೇಳಲಿಕ್ಕೆ ಅಂದರೆ ಖುಷಿ ಆಯಿತು. ನೀವು ಒಂದು ಸತಿ ಕೇಳ್ಕೊಬನ್ನಿ, ಸಖತ್ತಾಗಿ ನುಡಿಸ್ತಾ ಇದ್ರು ಮಾತ್ರ. ಮತ್ತು ನಾವು ಟ್ರೈ ಮಾಡಿದ್ದು ಅಂಜಲ್ ಫಿಶ್ಶು. ಸುಮಾರು ಫಿಶಸ್ ಇತ್ತು. ಸೊ ನಾನು ಫಸ್ಟೇ ನೋಡ್ಬೇಕಾದ್ರೆ ಅಲ್ಲಿ ಅಂಜಲ್ಲೇ ತಿನ್ನುವ ಅಂತ ಹೇಳಿದ್ದೆ. ಸೊ ಹಾಗೆ ಅಂಜಲನ್ನು ತಿನ್ನುವ ಅಂತ ತಗೊಂಡ್ವಿ. ಸೊ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅಂಜಲ್ ಫ್ರೈ, ತುಂಬಾ ಚೆನ್ನಾಗಿತ್ತು. ಫುಡ್ಡು ಬಗ್ಗೆ ಹೇಳೋದಾದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು, ಬಟ್ ಸ್ಟಿಲ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆಯುಷು ಆ್ಯಕ್ಚುಲಿ ಫಿಶ್ ತಿನ್ನೋದಿಲ್ಲ, ಸ್ಟಿಲ್ ಒಂದು ಸ್ವಲ್ಪ ಕೊಟ್ಟಿದ್ದು ಸಾಕು ಸಾಕಂತಿದ್ದಾನೆ. ಅಂದರೆ ಹುಳಿ ಹುಳಿ ಸ್ವಲ್ಪ ಇಷ್ಟಪಡ್ತಾನೆ ಅವನು, ಹಾಗಾಗಿ ಹುಳಿ ಇತ್ತಲ್ಲ ಸ್ವಲ್ಪ ಲೆಮನ್ ಹಾಕಿದ್ದು, ಹಾಗೆ ಸ್ವಲ್ಪ ಟೇಸ್ಟ್ ಮಾಡಿದೆ. ಆಮೇಲೆ ಮತ್ತೆ ಕೊಡ್ಲಿಕ್ಕೆ ಹೋದರೆ ಇಸ್ಕೊಳ್ಳಿಲ್ಲ ಅವನು, ಬೇಡ ಬೇಡ ಅಂತ ಹೇಳ್ದ. ನಾನು ಕೂಡ ಟೇಸ್ಟ್ ಮಾಡಿದೆ, ಸಖತ್ ಚೆನ್ನಾಗಿತ್ತು ಗೈಸ್.
ಪ್ರಾನ್ಸ್ ನೀರ್ ದೋಸೆ.
ನಾವು ಒಂದು ರೌಂಡ್ ಹಾಕಿ ಬರುವಾಗ ರಶ್ಮಿ ಅವ್ರು ಬಂದಿದ್ದರು. ಸಮ್ಮಿತ್ ನೋಡ್ಬೋದು ಇಲ್ಲಿ ಆಟ ಆಡ್ತಾ ಇದ್ದಾನೆ. ಇಲ್ಲಿ ಬಂದ ಕೂಡಲೇ ಹೇಳಿದಂತೆ ಈ ಆಟ ಆಟ ಆಡ್ತೀನಿ ನಾನು ಅಂತೇಳಿ. ಸೊ ಅದಕ್ಕೆ ಖುಷೀಲಿ ಜಂಪ್ ಮಾಡ್ತಾ ಇದ್ದಾನೆ. ನಮ್ಮನ್ನು ನೋಡಿ ಇನ್ನೂ ಖುಷಿ ಆಗ್ಬಿಡ್ತು ಅವನಿಗೆ. ಆಯುಷ್ ಕೂಡ ಇದ್ನಲ್ಲ, ಅದಕ್ಕೆ ಸಖತ್ ಖುಷಿ ಆಯಿತು. ಅದಾದಮೇಲೆ ಮತ್ತೆ ಇನ್ನೊಂದು ಗೇಮಿಗೆ ಹೋದರು ಇಬ್ಬರು ಸೇರಿ.
ಈ ನಾಡು ಕಂಡಂತಹ ಸಜ್ಜನ ಪ್ರಧಾನಮಂತ್ರಿಗಳು, ಅಜಾತ ಶತ್ರು ಎಂದೇ ಖ್ಯಾತಿ ಪಡೆದಂತಹ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರನೇ ವರ್ಷದ ಸಂಭ್ರಮಾಚರಣೆ, ಜನ್ಮ ದಿನಾಚರಣೆಯ ಸಂಭ್ರಮದಲ್ಲಿ ಕಾಪು ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಎಂ ಎ ಸುರೇಶ್ ಶೆಟ್ಟಿ ಅವರ ಮಾಜಿ ಶಾಸಕರಾಗಿ
ಇಲ್ಲೊಬ್ಬ ಹುಡುಗ ಕೀ ಚೈನ್ ಮಾರ್ಲಿಕ್ಕಂತ ಬಂದ. ಸೊ ನಾವು ಬೇಡ ಅಂತ ಹೇಳ್ತಾ ಇದ್ವಿ, ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇದ್ದ. ಬಟ್ ಸ್ಟಿಲ್ ಅವ್ನು ಮಾತ್ರ ಸತ್ಯನ ಹೇಳ್ದ. ಇದಕ್ಕೆ ತರ್ಟಿ ರುಪೀಸು, ಟ್ವೆಂಟಿ ರುಪೀಸು ಶಾಪಲ್ಲಿ ಸಿಗ್ತದೆ, ಟೆನ್ ರುಪೀಸ್ ನನಗೆ ಲಾಭ, ಹಾಗೆ ನಾನು ತರ್ಟಿ ರುಪೀಸ್ ಹೇಳ್ತಾ ಇದ್ದೇನೆ ಅಂತ ಹೇಳಿದ. ಅದಕ್ಕೆ ರಶ್ಮಿ ಹೇಳ್ತಿದ್ಲು, ನೀನು ಸತ್ಯದವ ಮಾರಾಯ ಅಂತ.
ಏನಂತೆ?
ಅಂಗಡಿಯಲ್ಲಿ ಇಪ್ಪತ್ತು, ನಮ್ಮಲ್ಲಿ ಮೂವತ್ತು, ನಂಗೆ ಹತ್ತು ರೂಪಾಯಿ ಲಾಭ.
ಹಾ, ಹೌದಾ? ಹೌದನಾ? ಯಾರು ಹೇಳಿಕೊಟ್ಟಿದ್ದು?
ಸ್ವಾಗತವನ್ನು ಸಲ್ಲಿಸಿಕೊಳ್ಳುವ ಪ್ರಯುಕ್ತವಾಗಿ ಕಾಪು ಕಡಲ ಭವ್ಯದ ಈ ದಿನದ
ಶಿಸ್ತಿಗೆನಾ?
ಅಲ್ಲಿ ಆಡ್ತೀಯ?
ಕಾರ್ಯಕ್ರಮವನ್ನ ಪ್ರಾರಂಭಿಸಿಕೊಳ್ಳುತ್ತಾ ಅದರೊಂದಿಗೆ ವ್ಯೋಮ್ ಡ್ಯಾನ್ಸ್ ಅಕಾಡೆಮಿಯವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ
ಅದ್ರಲ್ಲಿ ಆಡ್ತೀಯ? ಆಡ್ತೀಯ ಅದರಲ್ಲಿ?
ಆಡ್ತೀಯಾ? ಗೊಬ್ಬೆಗೆ ಕೊರ್ಲೆ, ಗೊಬ್ಬೆ
ಹತ್ತು ರೂಪಾಯಿ ಒಳಗೆ ಹಾಕು ಚೆನ್ನಾಗಿ. ಈಚೆ ಹತ್ತು ರೂಪಾಯಿ ಹೊರಗೊಂಡು ನೋಡು, ಬಿದ್ದೋಗ್ತದೆ.
ಕೊಡ್ಲಿಕ್ಕಲ್ಲ ನಿಂಗೆ, ಆಡ್ಲಿಕ್ಕೆ ಹೋಗಿ ಆಟಾಡ. ಹೋಗ್ತಾ ಇದ್ದಾನ ಅವನ್ ಪಾಪ, ಕೀ ಬೆಂಚ್ ಮಾರ್ಲಿಕ್ಕಂತ ಬಂದ, ಅವನಿಗೆ ಕೊಟ್ಟಿತ್ತು, ನೀನ್ ಆಟ ಆಡ ಹೋಗು ಅಂತ ಹೋದ. ಖುಷಿ ಅಕ್ಕ ಆಟ ಆಡ್ತಿದ್ದಾನೆ ಖುಷಿಯಲ್ಲಿ, ಖುಷಿಯಲ್ಲಿ ಆಟ ಆಡ್ತಿದ್ದಾನೆ ನೋಡು, ಖುಷಿಯಲ್ಲಿ ಆಟ ಆಡ್ತಿದ್ದಾನೆ.
ಭಾರತೀಯ ಜನತಾ ಪಾರ್ಟಿ ಕಾಪು ಮಂಡಲದ ವತಿಯಿಂದ ಕಾಪು ಕ್ಷೇತ್ರದ ಜನಪ್ರಿಯ ಜನನಾಯಕ
ಎಷ್ಟು ಖುಷಿ ಆಯ್ತು? ತುಂಬಾ ಖುಷಿ ಆಯ್ತಾ? ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಬಾಯ್.
ನಾನು ಬಾಸುಂದಿ ಸ್ವೀಟ್ ಬಗ್ಗೆ ಕೇಳಿದ್ದೆ, ಬಟ್ ಯಾವತ್ತೂ ಟೇಸ್ಟ್ ಮಾಡಿಲ್ಲ. ಹಾಗಾಗಿ ಬಾಸುಂದಿ ಸ್ವೀಟನ್ನು ಒಂದ್ಸತಿ ಟೇಸ್ಟ್ ಮಾಡೋಣ ಅಂಥೇಳಿ ಬಾಸುಂದಿ ಸ್ವೀಟನ್ನು ತಗೊಂಡೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸೇಮ್ ಕುಲ್ಫಿ ಥರನೇ ಇತ್ತು, ಸಖತ್ ರಿಚಾಗಿತ್ತು ಮಾತ್ರ ಅದು ಫುಡ್ಡು. ಸೊ ಏನಕ್ಕ ಹೆಸರು ಹೀಗಿದೆ ಅಂತಿದ್ಲು ರಶ್ಮಿ. ನಾನು ಕೇಳಿದ್ದೀನಿ ಬಟ್ ತಿಂದಿಲ್ಲ, ನೋಡೋಣ ಬಾ ಟೇಸ್ಟ್ ಹೇಗಿರುತ್ತೆ ಅಂತೇಳಿ ಹೇಳಿದೆ. ಬಟ್ ಅವಳಿಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು.
ಆಯ್ತು, ಬಾ ತಗೊಳ್ಳು.
ಬೋಲೋ ಭಾರತ್ ಮಾತಾ ಕಿ.
ಆ ಎರಡು ಆಗುತ್ತೆ.
ಶತಾಬ್ದಿಯ ಸಂದರ್ಭದಲ್ಲಿ ಕಾಪು ಕ್ಷೇತ್ರದಲ್ಲಿ ಒಂದು ಅದ್ದೂರಿಯಾಗಿರ್ತಕ್ಕಂಥ ವರ್ಣರಂಜಿತವಾಗಿರ್ತಕ್ಕಂಥ ವೈವಿಧ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಳ್ಬೇಕೆನ್ನುವಂತಹ
ಮೊಬೈಲ್ ಸ್ಟ್ರೈಟ್ ಇಟ್ಕೊಂಡ್ರೆ ಆಗಲ್ಲ. ದತ್ತ ದತ್ತ
ಇಲ್ಲಿ ನೋಡ್ಬೋದು ರಕ್ಷಿತಂಗೆ ವೋಟ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ನಾನು ಕೂಡ ವೋಟ್ ಕೂಡ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಲ್ಲೂ ಕೂಡ ರಿಕ್ವೆಸ್ಟು, ನೀವೆಲ್ಲರೂ ಕೂಡ ವೋಟ್ ಮಾಡಿ, ನಾವೆಲ್ಲ ಸೇರಿ ರಕ್ಷಿತನ ವಿನ್ ಮಾಡಿಸೋಣ.
ಜಿ ಐಶ್
ಅಭಿನಂದನೆಗಳು ವ್ಯೋಮ್ ಡ್ಯಾನ್ಸ್ ತಂಡಕ್ಕೆ.
ಹಾ ಪೋಯಾ ಪೋಯ್ ಬಲೆ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ದಿನದ ಸಭಾ ಕಾರ್ಯಕ್ರಮವನ್ನು ಪ್ರಾರಂಭವನ್ನು ಮಾಡಿಕೊಳ್ಳಲಿದ್ದೇವೆ.
ಬಲ ಸಮಯ.
ಮಕ್ಕಳು ಆಟ ಆಡಿ ಆಯಿತು, ಚೆನ್ನಾಗಿ ತಿಂದಾಯಿತು. ಇವಾಗ ನಾವು ಸ್ಟೇಜ್ ಹತ್ರ ಬಂದ್ವಿ. ಇಲ್ಲಿ ಕೂಡ ಪ್ರೋಗ್ರಾಮ್ ನಡೀತಾ ಇದೆ. ನಿನ್ನೆ ಅಂದರೆ ಹಿಂದಿನ ದಿವಸ ಸ್ಯಾಟರ್ಡೆ ರಘು ದೀಕ್ಷಿತ್ ಅವ್ರ ಕಾನ್ಸರ್ಟ್ ಇತ್ತು. ಇವತ್ತು ಕುನಾಲ್ ಗಾಂಜಾವಾಲ ಅವ್ರದ್ದಿದೆ. ಸೊ ಅದಕ್ಕೆ ಸ್ವಲ್ಪ ನೋಡಿ ಹೋಗೋಣ ಅಂಥೇಳಿ ಕೂತ್ಕೊಂಡಿದ್ದೀವಿ. ಸೊ ಅವ್ರು ಬರಬೇಕಾದ್ರೆ ಟೆನ್ ಆಗಿಬಿಟ್ಟಿತ್ತು, ಟೆನ್ ಓ ಕ್ಲಾಕು. ಅದಾದಮೇಲೆ ಒಂದು ಸುಮಾರು ತನಕ ಇತ್ತು ಕಾಣುತ್ತೆ. ನಾವು ಸ್ವಲ್ಪ ತನಕ ನೋಡಿದ್ವಿ, ಮತ್ತೆ ಬಂದ್ವಿ. ನೀವು ಕೂಡ ಒಂದ್ಸತಿ ಅವ್ರ ಸಾಂಗ್ನ ಕೇಳ್ಕೊಂಡು ಬನ್ನಿ. ಇಲ್ಲೊಂದು ಡಾನ್ಸ್ ಇತ್ತು. ಸೊ ಅದು ಸಖತ್ತಾಗಿ ಮಾಡಿದ್ರು, ಒಂಥರ ಕ್ರಿಯೇಟಿವ್ ಆಗಿ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣ್ತಿತ್ತು ನೈಟಲ್ಲಿ ಆ ಡಾನ್ಸ್ ಮಾತ್ರ.
ನೀನೇ ನನಗೆಲ್ಲ ನೀನೇ,
ಮಾತು ನೀನೆ,
ಮನಸ್ಸೆಲ್ಲ ನೀನೇ.
ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೆ. ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜ राहों में यूं ही मिलती रहे खुशियां। Let me hear you say दिल चाहता है। कभी ना बीते जो ओ ओ दिल चाहता है हम ना रहे कभी यारों के बिन। जगमगाते हैं झिलमिलाते हैं अपने रास्ते, ये खुशी रहे रोशनी रहे अपने वास्ते।
ಆಶೀಶ್.
जगमगाते हैं झिलमिलाते हैं अपने रास्ते, ये ये खुशी रहे रोशनी रहे अपने वास्ते। ओ, ಗಾಳಿಲಿ ಹುಣ್ಣಿಮೆ ಚಂದ್ರಮನೋ ನಾ ಮರೆತು ಬಿಟ್ಟೆ ನನ್ನ, ಆದರೂ ಮರೆತೆ ಇಲ್ಲಪ್ಪ ನಿನ್ನ. ಒಮ್ಮೆ ನೀನ ಕರೆ ನಾನು ತುಸು ನಾಚುವೆ, ಒಂದು ಸಾರಿ ಕಣ್ಮುಂದೆ ಬಾರೆ. मुझको इतना बताए कोई, ऐसे तुझसे दिल ना लगाए। I can't hear the hi-hats. रब्बा ने तुझको बनाने में कर दी है हुस्न की खाली तिजोरियां, काजल की सियाही से लिखी है तूने जाने कितनों की लव।
ನಮ್ಮ ಕಡಲ ಪರ್ಪ ಆಯ್ತು. ಈಗ ನಾವು ಹೊರಟಿರೋದು ಮನೆಗೆ.
ನಮ್ಮ ಮನೆ ಪರ್ಬ.
ಇನ್ನಿಲ್ಲ, ಇನ್ನೆಲ್ಲ ಗಮ್ಮತ್ ಮುಗೀತು. ಲಾಸ್ಟ್ ಡೇ ಇವತ್ತು ಮಲ್ಪೆದುಂಟ.
ಇನ್ನು ಇರ್ತದೆ, ಮಲ್ಪೆ ಬೀಚಲ್ಲಿ ಇರ್ತದೆ.
ಅಂದ್ರೆ ಇದು ಸ್ವಲ್ಪ ನಮಗೆ ಹತ್ರ ಆಗತ್ತಲ್ಲ, ಹಾಗೆ ಅಷ್ಟೇ. ಇದ್ದ ಇಲ್ಲಿಗೆ ನನ್ನ ವ್ಲಾಗ್ ನನ್ನ ಮುಗಿ ಎಂತದ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿರೋರು subscribe ಮಾಡ್ಕೊಳ್ಳಿ.
Thank you, bye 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 bye.
Thank you, bye bye all.